ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಗುರುಗಳಾದ ಡಾಕ್ಟರ್ ಬಸವರಾಜ್ ಹಡಗಲಿ ಗುರುಗಳಿಗೆ ಹಾಗೂ ಜೊತೆಗೆ ಅವರ ಸುಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ದೀಪಕ್ ಸರ್ ಅವರಿಗೂ ನನ್ನ ಅನಂತ ಶತಪ್ರಣಾಮಗಳನ್ನು ಅರ್ಪಿಸಿ, ಯೋಗ ಯೋಗ ಕೂಡಿ ಬಂದಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಈ ಒಂದು ಅದ್ಭುತ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಈ ಯೋಗ ಪ್ರತಿ ಯೋಗದಕ್ಕಿಂತಲೂ ಬದಲಾವಣೆಯನ್ನು ನಾವು ಈ ಒಂದು ಸಾಧನೆಯಲ್ಲಿ ಕಂಡಿದ್ದೇವೆ. ಈ ಕ್ರಿಯಾಯೋಗ ಈ ಕ್ರಿಯಾಯೋಗ ನಮ್ಮ ನಡುನೆತ್ತಿಯಿಂದ ಹಿಡಿದು ಪಾದದವರೆಗೆ ಸಂಪೂರ್ಣವಾದಂಥ ಬದಲಾವಣೆಯನ್ನು ತಂದಿದೆ. ಎಂಥ ಅದ್ಭುತ ಇದು ಯೋಗ! ಆ ಯೋಗವನ್ನು ಮನಮುಟ್ಟಿ ನಾವು ಸ್ವೀಕರಿಸಿದಾಗ ಅದರ ನಿಜವಾದಂಥ ಒಂದು ಸದುಪಯೋಗ, ಅದರ ನಿಜವಾದಂಥ ಒಂದು ಲಾಭ ನಮ್ಮ ದಿನನಿತ್ಯದ ಜೀವನದಲ್ಲಿ ಸೂಕ್ಷ್ಮವಾದ ಬದಲಾವಣೆಯೊಂದಿಗೆ ನಮ್ಮ ಜೀವನ ಸಾಗುವಂತೆ ಮಾಡ್ತಾ ಇರತಕ್ಕಂಥದ್ದು ಅದು ನಿಜವಾದ ಯೋಗ. ಆ ಯೋಗವನ್ನು ನಾವು ಈ ಒಂದು ಕಲ್ತಿದ್ದೇವೆ. ಮೊದಲನೇ ದಿವಸ ಮಾಡಿದಾಗ ಈ ಎಂಟು ದಿವಸದ ಈ ಒಂದು ಕ್ರಿಯಾಯೋಗದಲ್ಲಿ ಮೊದಲನೇ ದಿವಸ ನಾವು ಯೋಗದ ಬಗ್ಗೆ ಸಂಕ್ಷಿಪ್ತವಾದ ವಿವರಣೆಯನ್ನು ತಿಳಿದುಕೊಂಡು ಅದರ ಆಯಾಮಗಳನ್ನು ಕೆಲವೊಂದಿಷ್ಟು ಆಸನಗಳನ್ನು ಮಾಡಿಕೊಂಡು ಅವತ್ತು ನಾವು ಸಾಧನೆಯನ್ನು ಮುಕ್ತಾಯ ಮಾಡಿದ್ವಿ. ಮರುದಿವಸ ಜಲನೇತಿ ಕ್ರಿಯೆ ಮಾಡಿದಾಗ ತಲೆಯ ಭಾಗ ಸಂಪೂರ್ಣವಾಗಿ ಹಗುರಾದಂಥ ಅನುಭವ ಆಯಿತು. ಜೊತೆಗೆ ಅಕ್ಷಿತರ್ಪಣ ಕ್ರಿಯೆಯನ್ನು ಮಾಡಿದಾಗ ನಮ್ಮ ದೇಹ, ತಲೆಯ ಭಾಗ, ಕಣ್ಣುಗಳು ಸಂಪೂರ್ಣವಾದಂಥ ಒಂದು ಮೊದಲು ಪ್ರಾರಂಭದಲ್ಲಿ ಒತ್ತಡ ಉಂಟಾಗಿ ಕ್ರಮೇಣ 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 ಕಣ್ಣುಗಳು ಪರಿಶುದ್ಧವಾದಂಥ ರೀತಿಯಲ್ಲಿ ಈ ಜಗತ್ತನ್ನು ನೋಡುವ ರೀತಿ ಒಳಗೆ ನಮ್ಮ ಬದಲಾವಣೆಯನ್ನು ಕಂಡುಕೊಳ್ತಾ ಇದ್ವಿ. ಜೊತೆಗೆ ನಾವು ಎರಡನೇ ದಿವಸ ಮೂರನೇ ದಿವಸಕ್ಕೆ ಬಂದಾಗ ನಾವು ಅಲ್ಲೇ ಒಂದು ಏನು ಅಗ್ನಿ ನಾಭಿ ಶುದ್ಧಿ ಕ್ರಿಯೆಯನ್ನು ಮಾಡಿದಾಗ ಎಂತ ಅಲ್ಲಿರ್ತಕ್ಕಂಥ ವೈಬ್ರೇಷನ್, ಅಲ್ಲಿರ್ತಕ್ಕಂಥ ನೆಗೆಟಿವಿಟಿ ಆ ಒಂದು ಮಡ್ ಪ್ಯಾಕ್ ಅದರಿಂದ ಸಂಪೂರ್ಣವಾಗಿ ಹೀರಲ್ಪಟ್ಟಂಥ ಅನುಭವ, ದೇಹ ಹಗುರಾದಂಥ ಅನುಭವ, ಕಣ್ಣುಗಳು ತಂಪಾದಂಥ ಅನುಭವಗಳನ್ನು ನಾವು ಈ ಏನು ನಾಭಿ ಶುದ್ಧಿ ಕ್ರಿಯೆಯನ್ನು ಕಲಿತಾಗ ನಮಗೆ ಅನುಭವಕ್ಕೆ ಬರ್ತಾ ಇತ್ತು. ಜೊತೆಗೆ ಹಾಗೆ ಮರುದಿವಸ ನಾಲ್ಕನೇ ಐದನೇ ದಿವಸ ಬಂದಾಗ ಐದನೇ ದಿವಸದಲ್ಲಿ ನಮಗೆ ಅದ್ಭುತವಾದಂಥ ಒಂದು ಕ್ರಿಯೆಯನ್ನು ಬಸ್ತಿ ಕರ್ಮ ಕ್ರಿಯೆಯನ್ನು ಮಾಡಿಸಿದಾಗ ಮೂಲಾಧಾರ ಅಂದ್ರೆ ಇದನ್ನು ಮಾಡೋದಕ್ಕಿಂತಲೂ ಪೂರ್ವದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಮೂಲಾಧಾರ ಕ್ರಿಯೆಯನ್ನು ಉದ್ದೀಪನಗೊಳಿಸಿ ಅದನ್ನು ಕ್ರಿಯೆ ಸ್ವಚ್ಛ ಮಾಡ್ತಕ್ಕಂಥ ಕ್ರಿಯೆ ಯಾವ ರೀತಿ ಆಗಬೇಕು ಅನ್ನೋದನ್ನು ಆಸನಗಳ ಮುಖಾಂತರವಾಗಿ ತಯಾರಿ ಮಾಡಿಕೊಂಡು ನಂತರ ನಾವು ಇಲ್ಲಿ ಒಂದು ನಿಸರ್ಗ ಸಂಜೀವಿನಿ ಯೋಗದ ಒಂದು ಬಳಿಯಲ್ಲಿ ಆ ಬಂದು ಆ ಒಂದು ಕ್ರಿಯೆಯನ್ನು ಮಾಡಿದಾಗ ಇಂಥ ಅದ್ಭುತ ಆಯಿತು ಜೀವನದಲ್ಲಿ ಅಂತ ನಮ್ಗೆ ಅನುಭವ ಎಂದೂ ಆಗಿರಲೇ ಇಲ್ಲ. ಆ ದೇಹದ ಒಳಭಾಗದಲ್ಲಿ ಆ ಒಂದು ಏನು ಒಂದು ಔಷಧಿಯ ರೂಪದಲ್ಲಿರ್ತಕ್ಕಂಥ ನೀರನ್ನು ನಮ್ಮ ದೇಹವನ್ನು ಪ್ರವೇಶಿಸಿ ಅಲ್ಲಿರ್ತಕ್ಕಂಥ ದೊಡ್ಡ ಕರಳು ಮತ್ತು ಸಣ್ಣ ಕರಳನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿದಂಥ ಒಂದು ಕ್ರಿಯೆ ಅದ್ಭುತವಾದಂಥ ಅನುಭವವನ್ನು ನೀಡಿತು. ಮುಗಿಸ್ಕೊಂಡು ಹೋದಾಗ, ಶವಾಸನ ಮಾಡಿಕೊಂಡು ನಾವು ಪರೀಕ್ಷೆಗೆ ಹೋದಾಗ ಮಧ್ಯಾಹ್ನ ಒಂದೂವರೆವರೆಗೂ ಹೊಟ್ಟೆ ಹಸಿಲಿಲ್ಲ, ಯಾವುದೇ ರೀತಿಯಾದಂಥ ಹಸಿವಿನ ಅನುಭವ ಆಗಲೇ ಇಲ್ಲ. ಸಂಪೂರ್ಣ ದೇಹ ಹಗುರತೆ ಆಯಿತು. ಹೇಗಿತ್ತು ಅಂತಂದರೆ ದೇಹ ಒಂದು ಹಕ್ಕಿಯ ಪುಚ್ಚದಂತೆ ಹಗುರಾಗಿತ್ತು ಅವತ್ತು. ಯಾವುದೇ ರೀತಿಯಾದಂಥ ನೀರನ್ನು ಸೇವಿಸ್ಬೇಕಂತ ಒಂದು ಮನಸ್ಸು ಬರಲಿಲ್ಲ, ಹಾಗೆ ಆಹಾರವನ್ನು ಸೇವಿಸ್ಬೇಕಂತಕ್ಕಂಥ ಒಂದು ಹಸಿವು ಕೂಡ ಆಗಲಿಲ್ಲ. ಅಂಥ ಅದ್ಭುತ ಪರಿಣಾಮ ಅಂದಾಯಿತು. ನಂತರ ಆರನೇ ದಿವಸ ಮನಃಶುದ್ಧಿ ಕ್ರಿಯಾ ಯೋಗವನ್ನು ಗುರೂಜಿಯವರು ನಡೆಸಿಕೊಟ್ರು. ಆ ಕ್ರಿಯೆಯು ಕೂಡ ಅದ್ಭುತವಾಗಿತ್ತು. ದೇಹಕ್ಕಷ್ಟೇ ಯೋಗ ಅಲ್ಲ, ಮನಸ್ಸಿಗೂ ಕೂಡ, ಮನಸ್ಸಿಗೆ ದಿವ್ಯ ಔಷಧಿ. ಅವರ ಏನು ಪ್ರವಚನವನ್ನು ಕೇಳಿದಾಗ ನಮ್ಮ ಮನಸ್ಸು ಮುದಗೊಳ್ತಾ ಇತ್ತು. ಹಾಗೆ ನಿನ್ನಿನ ದಿವಸ ಒಂದು ಆತ್ಮಶುದ್ಧಿ ಕ್ರಿಯಾ ಯೋಗನ ವಿಪಶ್ಯನ ಧ್ಯಾನ ಮಂದಿರದಲ್ಲಿ ಹೋಗಿ ನಾವು ಆ ಒಂದು ಓಂಕಾರ ಚಾಂಟಿಂಗ್ದೊಂದಿಗೆ, ಆ ಒಂದು ಸಂಗೀತದೊಂದಿಗೆ ಸಂಯೋಜನೆ ಮಾಡಿದಾಗ ಅಲ್ಲಿ ನಾವು ಧ್ಯಾನಕ್ಕೆ ಕುಳಿತ್ವಿ. ಆ ಧ್ಯಾನಕ್ಕೆ ಕುಳಿತಾಗ, ವಿಪಶ್ಯನ ಧ್ಯಾನ ಮಂದಿರದಲ್ಲಿ ಧ್ಯಾನಕ್ಕೆ ಕುಳಿತಾಗ ಸಂಪೂರ್ಣವಾಗಿ ನಮ್ಮನ್ನು ನಾವು ಮರೆತುಕೊಂಡಂಥ ಸ್ಥಿತಿ ಉಂಟಾಯಿತು. ಗುರೂಜಿಯವರು, ಡಾಕ್ಟರ್ ದೀಪಕ್ ಗುರೂಜಿಯವರು ಕೂಡ ನಮ್ಮನ್ನು ಎಬ್ಬಿಸಿದಾಗ ನಮ್ಗೆ ಏಳಬಾರ್ದು ಅನ್ನುವಂಥ ಒಂದು ಸ್ಥಿತಿಯಲ್ಲಿ ಉಂಟಾಗಿತ್ತು. ಯಾಕಿಷ್ಟು ದೌಡ್ ಎಬ್ಬಿಸಿದ್ರಪ್ಪ ಅಂತಕ್ಕಂಥ ಒಂದು ಮನೋಭಾವನೆ ಉಂಟಾಯಿತು. ಹಾಗೇ ಕುಂದಿರ್ಬೇಕನ್ನಿಸ್ತಿತ್ತು. ಅವರು ಆದರೂ ಕೂಡ ಅನಿವಾರ್ಯತೆ, ಮುಂದಿನ ಕೆಲಸಕ್ಕೆ ನಾವು ಅಣಿಯಾಗಬೇಕಾದಂಥ ಕಾರಣದಿಂದಾಗಿ ನಮ್ಮನ್ನು ಕರೆದುಕೊಂಡು ಮತ್ತೆ ಶವ ಈ ಕಡೆ ಬಂದರು. ಅವತ್ತಿನ ವರ್ಗ ಮುಗಿದಾಗ ಸಮಯ ಆಗಿತ್ತು, ಎಂಟು ಗಂಟೆ ಆಗಿತ್ತು. ಮರುದಿವಸ ಇಂದು ಕೊನೆಯ ದಿವಸ, ಇದು ಅಲ್ಲ ಪ್ರಾರಂಭದ ದಿವಸ, ನಮ್ಮ ಸಾಧನೆಯ ಪ್ರಾರಂಭದ ದಿವಸ ಇದು ಆಗಿದೆ. ಇಂದು ನಾವು ಅದ್ಭುತವಾದಂಥ ಬೆಳಗಿನ ಸಮಯದಲ್ಲಿ ಎಲ್ಲ ಆ ಸಪ್ತ ಚಕ್ರಗಳು ಆಕ್ಟಿವೇಶನ್ ಆಗಲಿಕ್ಕೆ, ಈ ಸಪ್ತ ಏಳು ಚಕ್ರಗಳು ಒಂದು ಸಕ್ರಿಯವಾಗಿ ಇದು ಆಗಲಿಕ್ಕೆ ಅವರು ಕೆಲವೊಂದಿಷ್ಟು ಆಸನಗಳನ್ನು ಮಾಡಿಸಿ, ಆಮೇಲೆ ಪ್ರಾಣಾಯಾಮ ಮಾಡಿಸಿ, ನಂತರ ನಮ್ಮ ಆತ್ಮಕ್ರಿಯಾ ಯೋಗವನ್ನು ಮಾಡಿಸಿದಾಗ, ಧ್ಯಾನವನ್ನು ಮಾಡಿಸಿದಾಗ ಅವರು ಯಾಕಿಷ್ಟು ದೌಡು ಮುಗಿಸಿದ್ರಪ್ಪ, ನನ್ನ ಕಣ್ ತೆಗಿಲಿಕ್ಕೂ ಮನಸ್ಸಿಲ್ಲ, ಮಾತಾಡೋಕ್ಕೂ ಮನಸ್ಸಿಲ್ಲ, ಅವ್ರು ಇನ್ನೂ ಏನೋ ಹೇಳಾಕತ್ತಿದ್ರು, ಯಾಕೆ ಹೇಳಾಕತ್ಯಾರಪ್ಪ ಅಂತ ಅನ್ನುವಂಥ ಸ್ಥಿತಿ ಉಂಟಾಯಿತು. ಯಾಕಂದ್ರೆ ಧ್ಯಾನ ಹತ್ತಿದ ಮೇಲೆ ಅವಾಗ ಏನೂ ಬ್ಯಾಡ ಅನಿಸ್ಬಿಡ್ತದೆ. ಧ್ಯಾನ ಮುಗಿದ ಬಳಿಕ ಮುಗಿತಪ್ಪ ಸಾಕು, ಇನ್ನೇನೋ ನಾವು ಕೇಳೋದು ಬೇಕಾಗಿದೆ. ಯಾಕಂದ್ರೆ ಒಳಗೆ ಆನಂದದ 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 ಅನುಭೂತಿ ಆಗ್ತಾ ಇರ್ತದ. ಅಂತ ಆನಂದವನ್ನು ಉಣಬಡಿಸಿದಂಥ ಡಾಕ್ಟರ್ ದೀಪಕ್ ಅವರಿಗೆ ನಮ್ಮ ಅನಂತ ಕೋಟಿ ಶತ ಪ್ರಣಾಮಗಳನ್ನು ಅರ್ಪಿಸಿ ಈ ಸಾಧನೆಯ ಸಂಕ್ಷಿಪ್ತ ವಿವರವನ್ನು, ನನ್ನ ಅನುಭವ ಹಂಚಿಕೆಯನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಸರ್ವರಿಗೂ ವಂದಿಸಿ ಗುರುಗಳ ಪಾದಾರವಿಂದಗಳಲ್ಲಿ ನನ್ನ ಎರಡು ನುಡಿಗಳನ್ನು ಹೇಳಿ ಅನುಭವದ ವಿಚಾರಗಳನ್ನು ಅವರ ಪಾದಕ್ಕೆ ಸ ಸುರುವಿ ಅವರ ಪಾದಕ್ಕೆ ಹಾಕಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಸರ್ವರಿಗೂ ವಂದನೆಗಳು, ಶುಭ ವಂದನೆಗಳು.